ತಹಸೀಲ್ದಾರ್ಗೆ, ಭ್ರಷ್ಟ ತಾಲೂಕು ದಂಡಾಧಿಕಾರಿಗೆ, ಭ್ರಷ್ಟ ತಾಲೂಕು ದಂಡಾಧಿಕಾರಿಗೆ ತೊಲಗಲಿ, ತೊಲಗಲಿ, ತೊಲಗಲಿ. ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ತಹಸೀಲ್ದಾರಿಗೆ, ಭ್ರಷ್ಟ ತಹಸೀಲ್ದಾರಿಗೆ, ಗುಂಡಾ ವರ್ತನೆ ತಹಸೀಲ್ದಾರಿಗೆ, ಗುಂಡಾ ವರ್ತನೆ ತಹಸೀಲ್ದಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಭ್ರಷ್ಟಾಚಾರ ವಿರೋಧಿಸಿ ತಹಸೀಲ್ದಾರ್ ವಿರುದ್ಧ ಚನ್ನರಾಯಪಟ್ಟಣ ತಾಲೂಕು ಕಚೇರಿ ಮುಂದೆ ಭ್ರಷ್ಟಾಚಾರ ವಿರೋಧಿ ಆಂದೋಲನಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳಿಂದ ಅಹೋರಾತ್ರಿ ಧರಣಿ ನಡೆಯುತ್ತಿದ್ದು, ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಪ್ರತಿಭಟನಾಕಾರರು ಮಾತನಾಡಿ, ತಾಲೂಕು ಕಚೇರಿಯಲ್ಲಿ ಖಾತೆ ದುರಸ್ತು, ಸಿಂಗಲ್ ಪಹಣಿ ಹಾಗೂ ಇತರೆ ಯಾವುದೇ ದಾಖಲಾತಿಗಳನ್ನು ಪಡೆಯಲು ಇಂತಿಷ್ಟು ಎಂದು ಲಂಚ ನೀಡಬೇಕು. ಲಕ್ಷಗಟ್ಟಲೆ ಹಣ ನೀಡಿದರೂ ತಿಂಗಳುಗಟ್ಟಲೆ ಅಲೆಯುವುದು ತಪ್ಪುವುದಿಲ್ಲ. ಅಲೆದರೂ ಕೆಲಸಗಳು ಆಗುವುದಿಲ್ಲ. ಇದರಿಂದ ರೈತವರ್ಗ ಬೇಸತ್ತಿದ್ದಾರೆ ಎಂದು ಆರೋಪಿಸಿದರು. ಅಲ್ಲದೆ ತಹಸೀಲ್ದಾರ್ ಅವರ ಮಾತು ಹಾಗೂ ವರ್ತನೆ ಸರಿಯಿಲ್ಲ. ಅವರ ನೇತೃತ್ವದಲ್ಲಿ ಭ್ರಷ್ಟತೆ ತಾಂಡವವಾಡುತ್ತಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ವಿಡಿಯೋ ವೈರಲ್ ಆಗಿದೆ. ಸರ್ಕಾರದ ಗಮನಕ್ಕೂ ತರಲಾಗಿದೆ ಎಂದು ತಿಳಿಸಿದರು. ಈ ಎಲ್ಲದರ ಕುರಿತು ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದ್ದು, ಕಂದಾಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕ್ಷೇತ್ರದ ಶಾಸಕರ ಗಮನಕ್ಕೂ ತರಲಾಗಿದೆ. ಆದರೆ ಸದ್ಯಕ್ಕೆ ಈವರೆಗೂ ಏನು ಪ್ರಯೋಜನವಾಗಲಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ತಾಲೂಕು ಬ್ಲಾಕ್ ಕಾಂಗ್ರೆಸ್ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆಂದು ತಿಳಿಸಿದರು. ಬುಧವಾರ ತಹಸೀಲ್ದಾರ್ ಕಚೇರಿಗೆ ಬೀಗ ಹಾಕಲಾಗುವುದು. ಅಲ್ಲದೆ ತಾಲೂಕು ಕಚೇರಿಯ ಭ್ರಷ್ಟಾಚಾರ ಹಾಗೂ ಅವ್ಯವಸ್ಥೆ ಕುರಿತು ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಕರಪತ್ರ ಹಂಚಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ.
ನಿನ್ನೆ ಹಾಸನದಲ್ಲೂ ಕೂಡ ನಾವು ಪತ್ರಿಕಾ ಒಂದು ಪ್ರಕಟಣೆಗಾಗಿ ಹೋಗಿದ್ವಿ, ಪತ್ರಿಕಾಗೋಷ್ಠಿಯನ್ನು ನಡೆಸಿ ಬಂದಿದ್ದೀವಿ. ಸರ್ಕಾರದ ಎಲ್ಲ ಸಚಿವರಿಗೆ, ಅಂದರೆ ಕಂದಾಯ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾವು ನಮ್ಮ ಮನವಿಯನ್ನ ಕೊಟ್ಟು ಬಂದಿದ್ದೀವಿ. ಇದರ ಜೊತೆಗೆ ಜಿಲ್ಲಾಧಿಕಾರಿಯವರು ಕೂಡ ಅವರ ಪ್ರತಿನಿಧಿಯನ್ನು ಕಳಿಸಿ ಅವರು ನಮ್ಮ ನಮ್ಮಿಂದ ಮನವಿಯನ್ನ ಸ್ವೀಕರಿಸಿದ್ದಾರೆ. ಮಾನ್ಯ ಲೋಕಸಭಾ ಸದಸ್ಯರಿಗೂ ಕೂಡ ನಾವು ಮೂರು ಬಾರಿ ಭೇಟಿ ಮಾಡಿದ್ದೀವಿ. ಅವ್ರಿಗೂ ಕೂಡ ಸವಿಸ್ತಾರವ ವಿಚಾರವನ್ನು ತಿಳಿಸಿದ್ದೀವಿ. ಅವರು ಸರ್ಕಾರದ ಜೊತೆ ನಾನು ಮಾತನಾಡ್ತೀನಿ ಅಂತಕ್ಕಂಥ ಒಂದು ಭರವಸೆಯನ್ನ ಅವ್ರು ಕೊಟ್ಟಿದ್ದಾರೆ. ಇದರ ಜೊತೆಗೆ ಶಾಸಕರನ್ನು ಕೂಡ ಭೇಟಿ ಮಾಡಿದ್ವಿ ಮೊನ್ನೆ. ಅವ್ರಿಗೂ ಕೂಡ ಭೇಟಿ ಮಾಡಿ, ನೀವು ಶಾಸಕರಾಗಿದ್ದೀರಿ, ನಿಮ್ಮದು ಕೂಡ ಇಲ್ಲಿಯ ತಹಸೀಲ್ದಾರರ ಜವಾಬ್ದಾರಿ ಇದ್ದೇ ಇರುತ್ತೆ, ನೀವು ಅದರಿಂದ ನಾಳೆ ಜವಾಬ್ದಾರರಾಗ್ತೀರಿ ಅಂತಕ್ಕಂಥ ಅಂಶವನ್ನು ಕೂಡ ಅವ್ರಿಗೆ ಹೇಳಿದ್ದೀವಿ. ಈಗ ಯಾವ ಸರ್ಕಾರವನ್ನ ಬೈದಿದ್ದಾರೋ ಆ ಸರ್ಕಾರದವರು ಈಗ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿ ನಮ್ಮ ಬೆಂಬಲ ಇವತ್ತು ಹೋರಾಟ ಮಾಡ್ತಕ್ಕಂಥವ್ರಿಗೆ ಅಂತಕ್ಕಂಥ ಅಂಶವನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
Audio Jungle.